Hello, welcome back to Fi Times. ಇವತ್ತು ನಾವು ಹೋಗ್ತಾ ಇದ್ದೀವಿ ಹಿಂದೂಸ್ತಾನ್ ಆಟೋ ಕನ್ಸಲ್ಟೆಂಟ್ ಶೋರೂಮ್. ಇದು ಶೋರೂಮ್ ಬಂದ್ಬಿಟ್ಟು JC college road, Mysuru. ಇಲ್ಲಿ ಸುಮಾರು ನಿಮ್ಗೆ 20ರಿಂದ 40 ವೆಹಿಕಲ್ಸ್ ಇದೆ. ಎಲ್ಲಾ ತರ ವೆಹಿಕಲ್ಸ್ ಸಿಗುತ್ತೆ, ಎಲ್ಲಾ brands ವೆಹಿಕಲ್ಸ್ ಇದೆ. ಬನ್ನಿ, ಶೋರೂಮ್ಗೆ Visit ಮಾಡೋಣ, ಚೆಕ್ ಮಾಡೋಣ ಏನೇನು ಮಾಡಲ್ಸ್ ವೆಹಿಕಲ್ಸ್ ಇದೆ, ಏನ್ ಕಂಡೀಷನ್ ನಲ್ಲಿ ಇದೆ, ಏನ್ ಬಜೆಟ್ ನಲ್ಲಿ ಇದೆ, ಪ್ಲಸ್ ಇಲ್ಲಿ ಶೋರೂಮ್ ನಲ್ಲಿ ತಗೊಂಡ್ರೆ ಏನೇನ್ ಬೆನಿಫಿಟ್ ಕೊಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ಗೆ ರೆಗ್ಯುಲರ್ ತರ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ನಾವು ಹಿಂದೂಸ್ತಾನ್ ಆಟೋ ಕನ್ಸಲ್ಟೆನ್ಸಿ ಶೋರೂಮ್ಗೆ ಬಂದಿದ್ವಿ.
ಫಸ್ಟ್
ಒಳಗಡೆ ಹೋಗೋಣ, ಶೋರೂಮ್ ಓನರ್ ಜೊತೆಗೆ ಮಾತಾಡೋಣ. ನೋಡ್ತಾ ಇರ್ಬೋದು, ಎಲ್ಲಾ ತರ ಎಲ್ಲಾ ಮಲ್ಟಿಪಲ್ brands ಎಲ್ಲ ವೆಹಿಕಲ್ಸ್ ಇದೆ. ಒಳಗಡೆ ಹೋಗಿ ಮಾತಾಡೋಣ. ಇಲ್ಲಿ ತಗೊಂಡ್ರೆ ಏನೇನು ಬೆನಿಫಿಟ್ ಕೊಡ್ತಾ ಇದ್ದೀರಾ, ಪ್ಲಸ್ ಏನ್ ಬಜೆಟ್ನಿಂದ ವೆಹಿಕಲ್ಸ್ ಇದೆ ಅಂತ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸರ್ ನಮಸ್ತೆ ಸರ್. ಹಾಂ ಸರ್, ಚೆನ್ನಾಗಿದೆ, ಕೂತ್ಕೊಳ್ಳಿ.
ಸರ್, ಈಗ ನಾವು ಫಸ್ಟ್ ಟೈಮ್ ನಿಮ್ಮ ಶೋರೂಮ್ಗೆ ಬಂದಿದ್ವಿ.
ಹ್ಞೂ ಹ್ಞೂ
ನಿಮ್ಮ showroom name plus address plus ಏನ್ ಬಜೆಟ್ನಿಂದ ವೆಹಿಕಲ್ಸ್ ಇದೆ, ಪ್ಲಸ್ ಹೊಸ ಕಸ್ಟಮರ್ ನಮ್ಮ ವ್ಯೂವರ್ಸ್ ತಗೊಂಡ್ರೆ ಏನೇನು ಬೆನಿಫಿಟ್ ಕೊಡ್ತಾ ಇದ್ದೀರಾ ನಮ್ಮ ವ್ಯೂವರ್ಸ್ಗೆ ಹೇಳಿ sir.
ಹ್ಞೂ Sir, ನಮ್ಮದು ಇಲ್ಲಿ showroom JC College Road, near Kannan Bakery, Hindustan Auto Consult ಅಂತ.
Okay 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 okay
ಇಲ್ಲಿ ಬಂದು ಒಂದು Visit ಮಾಡಿ. ಸುಮಾರು ನಮ್ಮ ಹತ್ರ ಒಂದು 60-70 ವೆಹಿಕಲ್ ಐತೆ.
okay total ಹಾಂ.
ಓಕೆನಾ? ಟೋಟಲ್ಲು ಯಾರ್ಡಲ್ಲಿ ಹಾಕಿರ್ತೀವಿ.
ಓಕೆ
ಈಗ ಇಲ್ಲಿ ಇಷ್ಟೊಂದು ಹಾಕಿದ್ದೀವಿ ಸರ್.
ಓಕೆ, ಪ್ಲಸ್ ನಿಮ್ದು ಇನ್ನೊಂದು ಗೋಡೌನ್ ಇದೆ, ಅದರಲ್ಲಿ ಹಾಕಿದೆ.
ಹ್ಞೂ ಹೌದು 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 ಹೌದು.
ಓಕೆ, ಏನು ಬಜೆಟ್ನಿಂದ ವೆಹಿಕಲ್ಸ್ ಇದೆ ಸರ್ ಇಲ್ಲಿ?
ಸರ್, ಬಜೆಟ್ ನಿಮಗೆ ನಾನೇ ತೋರಿಸ್ತಾ ಇದ್ದೀನಿ ನಿಮ್ಮ ಚಾನಲಲ್ಲಿ. ಒಂದು 75,000ದಿಂದ ನಮಗೆ ಒಂದು 10 ಲಕ್ಷ ಗಂಟನೂ ಐತೆ, 20 ಲಕ್ಷ ಗಂಟನೂ ಐತೆ.
ಓಕೆ, ಮಿನಿಮಮ್ 75,000 ವೆಹಿಕಲ್ಸ್ ಇದೆ.
75. ಹೌದು ಹೌದು, ಎಲ್ಲ ಥರ ವೆಹಿಕಲ್ ಸಿಗ್ತದೆ
ಎಲ್ಲ ಥರ ವೆಹಿಕಲ್ಸ್ ಸಿಗುತ್ತೆ. ಪ್ಲಸ್ ನಮ್ಮ ವ್ಯೂವರ್ಸ್ ಕಡೆಗೆ ಏನೇನು ಬೆನಿಫಿಟ್ ಕೊಡ್ತಾ ಇದ್ದೀರಾ ಸರ್ ಇಲ್ಲಿ ತಗೊಂಡ್ರೆ?
ಸರ್. ನೋಡಿ, ಈಗ ಲೋನ್ ಆಗುತ್ತೆ 2012 ಮೇಲೆ.
ಓಕೆ, ಹಾಂ, 2010 ವೆಹಿಕಲ್ಸ್ಗೆ ಮಾಡ್ಕೊಡ್ತೀರಾ?
ಓಕೆನಾ? ನಾವು 2010ಗೆ ಮಾಡ್ಕೊಡ್ತೀವಿ, 10ಇಂದಾನೇ ಮಾಡ್ಕೊಡ್ತೀವಿ.
ಓಕೆ, ಹಾಂ
ಓಕೆನಾ ಸರ್? ಯಾವುದಾದ್ರೂ ತಗೊಳ್ಳಿ, ಅವ್ರು ಒಂದು ನ್ಯಾನೋ ತಗೊಳ್ಳಿ, ಲೋನ್ ಮಾಡಿಸ್ಕೊಡ್ತೀವಿ.
ಹಾಂ, ಏನು ಬ್ಯಾಂಕ್ನಿಂದ ಮಾಡಿಸ್ಕೊಡ್ತೀರಾ ಇಲ್ಲ?
ಹೌದು ಹೌದು ಸರ್, ಬ್ಯಾಂಕಿಂದಾನೆ.
ಓಕೆ, ಪ್ಲಸ್ ಈಗ ಸುಮಾರು ಕಡೆ ಏನೇನು ಆಫರ್ ಕೊಡ್ತಾ ಇದ್ದಾರಾ ಸರ್ ಸೆಕೆಂಡ್ ಶೋರೂಮ್ಸ್ನಲ್ಲಿ?
ಓಕೆ, ಹಾಂ ಹಾಂ,
ಈಗ ನಿಮ್ಮ ಕಡೆಯಿಂದ ತಗೊಂಡ್ರೆ ಏನೇನು 2010 ಮಾಡೆಲ್ಗೆ ಲೋನ್ ಮಾಡ್ಕೊಡ್ತೀರಾ, ಪ್ಲಸ್ ಏನೇನು ಬೆನಿಫಿಟ್ ಇದೆ sir?
ಅದು ಸರ್ ನಮ್ಮ ಕಡೆಯಿಂದ ನಿಮ್ಗೆ ಏನು ಗೊತ್ತಾ sir, 100% accident free vehicle ಇರ್ತದೆ, 100% document ಇರ್ತದೆ.
Okay okay okay, documents plus accident free vehicles ಕೊಡ್ತೀರಾ?
100% sir loan ಮಾಡ್ಕೊಡ್ತೀವಿ, ಜಿನ್ಯನ್ ವೆಹಿಕಲ್ ಕೊಡ್ತೀವಿ ಸರ್.
ಓಕೆ ಓಕೆ, ಪ್ಲಸ್
ನೀವು ಎಲ್ಲಿ ಬೇಕಾದ್ರೂ ತೋರಿಸ್ಕೊಂಡೆ, ಅರ್ಧ ಗಂಟೆ 1 ಗಂಟೆ ತೋರಿಸ್ಕೊಂಡೆ, ಮೆಕ್ಯಾನಿಕ್ಗೆ ತೋರಿಸ್ಕೊಳ್ಳಿ, ಶೋರೂಮಲ್ಲಿ ತೋರಿಸ್ಕೊಳ್ಳಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ರೆ ನಾನು ವ್ಯಾಪಾರ ಮಾಡ್ಕೊಡೋದು ಸರ್.
ಓಕೆ,
ತುಂಬಾ ಚೆನ್ನಾಗಿರ್ತದೆ.
ಆವಾಗ ನೀವು ಕೊಡ್ತೀರಾ.
ಓಕೆನಾ?
ಓಕೆ, ಪ್ಲಸ್ ಈಗ ನಿಮ್ಮ ಕಡೆ ತಗೊಂಡ್ರೆ ಏನಾನ ಬೆನಿಫಿಟ್ ಅಂದ್ರೆ, ಈಗ ಬೇರೆ ಕಡೆ ಒಂದು ಮಾಡೆಲ್ಗೆ ಒಂದು 1 ಲಕ್ಷ 2 ಲಕ್ಷ ಕೊಡುತ್ತ ಅಮೌಂಟ್ಗೆ, ಈಗ ಇಲ್ಲಿ ತಗೊಂಡ್ರೆ ಏನು ಡಿಸ್ಕೌಂಟ್ ಏನಾನ ಮಾಡ್ಕೊಡ್ತೀರಾ ಸರ್?
ಹ್ಞೂ ಹ್ಞೂ ಸರ್, ಡಿಸ್ಕೌಂಟ್ ಏನಿಲ್ಲ ಸರ್, ನೀವು 4 ಕಡೆ ನೋಡ್ಕೊಂಡು ಬನ್ನಿ.
ಓಕೆ,
ನಮ್ಮ ಆಫೀಸ್ಗೆ ಬಂದ್ರೆ ಒಂದು 10-20 ಸಾವಿರ ಕಮ್ಮಿ ಇರ್ತದೆ ಒಂದು ವೆಹಿಕಲ್.
ಮಾರ್ಕೆಟ್ನಿಂದ 10-20 ಸಾವಿರ ಕಡಿಮೆ.
ಮಾರ್ಕೆಟ್ ಇಂದ ಆರಾಮಾಗಿ ಒಂದು 10,000 20,000 ಕಮ್ಮಿನೇ ಇರ್ತದೆ, ಜಿನಿಯನ್ ಇರ್ತದೆ ಸರ್ ವೆಹಿಕಲ್.
ಓಕೆ ಓಕೆ, ಮತ್ತೆ ಎಕ್ಸ್ಚೇಂಜ್ ಆಪ್ಷನ್ಸ್ ಅನ್ನ ಏನಾನ ಇದೆ ಸರ್?
ಆಯ್ತಾ ಸರ್, ಎಕ್ಸ್ಚೇಂಜ್ ಆಫರು ಐತೆ. ನೀವು ಯಾವ್ದಾದ್ರು ವೆಹಿಕಲ್ ತಗೊಂಡು ಬನ್ನಿ, ನಾನು ತಗೊಂಡೆ ನಿಮಗೆ ನಮ್ದು ವೆಹಿಕಲ್ ಕೊಡ್ತೀವಿ ಸರ್.
ಓಕೆ, ಲೋನ್ಸ್ ಅಂದ್ರೆ ಬರೇ ಸಿಟಿ ಮಾತ್ರ ಮಾಡ್ತೀರಾ ಇಲ್ಲ ಬೇರೆ ಸಿಟಿ ಆಲ್ ಕರ್ನಾಟಕನಲ್ಲೇ ಕೊಡ್ತೀರಾ?
ಇಲ್ಲ ಇಲ್ಲ, ಎಲ್ಲ ಕಡೆ ಮಾಡ್ತೀವಿ ಸರ್. ಹಾಂ, ಎಲ್ಲ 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 ಮಾಡ್ಕೊಡ್ತೀವಿ.
ಡಾಕ್ಯುಮೆಂಟ್, ಸಿಬಿಲ್ ಸ್ಕೋರ್ ಚೆನ್ನಾಗಿದೆ.
ಚೆನ್ನಾಗಿದೆ, ಎಲ್ಲ ಕಡೆ ಮಾಡ್ಕೊಡ್ತೀವಿ ಸರ್. ವಿತ್ ಇನ್ 3 ಡೇಸ್ ಅಲ್ಲಿ ಮಾಡ್ಕೊಡ್ತೀವಿ.
ಓಕೆ ಸರ್, ನೆಕ್ಸ್ಟ್ ಮತ್ತೆ ಬರ್ತೀವಿ ಹೊಸ ಸ್ಟಾಕ್ ಬಂದಾಗ.
Okay sir, thank you, thank you very much sir.
Okay, thank you sir, thank you sir. First ಇದು ಸ್ಯಾಂಟ್ರೋ K03 registration. ಏನು ಮಾಡಲ್ ಸರ್ ಇದು?
ಸರ್, ಇದು ಬಂದು 99 ಮಾಡಲು, ನಾಲ್ಕು ಓನರ್ ಆಗಿದೆ, ಓನ್ಲಿ AC, ತುಂಬಾ ಚೆನ್ನಾಗೈತೆ ವೆಹಿಕಲ್.
ಓಕೆ,
ಇದು ಬಂದ್ಬಿಟ್ಟು ನಿಮ್ಗೆ ಒಂದು 75,000 ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಆಯ್ತದೆ ಸರ್.
ಓನರ್ ಸರ್ ಇದು?
ನಾಲ್ಕನೇ ಓನರು.
ನಾಲ್ಕನೇ ಓನರ್.
ಹಾ, ತುಂಬಾ ಚೆನ್ನಾಗಿದೆ ಗಾಡಿ.
ಓಕೆ, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಓಕೆ,
75,000, ಓನ್ಲಿ 75,000.
ಬರೀ 75,000.
ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ ಮೇಡಮ್.
ನೋಡ್ತಾ ಇರ್ಬೋದು, ಇಂಟೀರಿಯರ್ ನಾವು ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಓಕೆ, ಇದು ಸ್ವಲ್ಪ ಪ್ರೈಸ್ ಹೆಚ್ಚು ಕಡಿಮೆ ಆಗುತ್ತೆ.
ಹಾ, ಆಯ್ತದೆ ಸರ್, ಆಯ್ತದೆ.
ಓಕೆ, ನೋಡ್ತಾ ಇರ್ಬೋದು, ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಲೋ ಬಜೆಟ್ ನೋಡ್ತಾ ಇದ್ರೆ ಸ್ಯಾಂಟ್ರೋ ಅವೈಲೇಬಲ್ ಇದೆ. ನೆಕ್ಸ್ಟ್ ಇನ್ನೊಂದು ಸ್ಯಾಂಟ್ರೋ ಇದೆ.
ಸರ್, ಇದು ಬಂದು 2010 ಸಿಂಗಲ್ ಓನರು.
ಇದು ಸಿಂಗಲ್ ಓನರ್. ಓಕೆ,
ಹಾ, ನಾಲ್ಕು ಹೊಸ ಟೈರ್ ಐತೆ, ಮ್ಯಾಗ್ ವೀಲ್ ಐತೆ, AC, power steering, ಎರಡು ಪವರ್ ವಿಂಡೋ.
ನೋಡ್ತಾ ಇರ್ಬೋದು, ಮ್ಯಾಗ್ ವೀಲ್ ಇದೆ. Okay, super.
ಗಾಡಿ ತುಂಬಾ ಚೆನ್ನಾಗೈತೆ. ಇದು ಬಂದು 265, slightly negotiable sir. ತುಂಬಾ ಕ್ಲಾಸ್ ಆಗಿದೆ.
Owner sir ಇದು?
Showroom single owner.
Single owner. ನೋಡ್ತಾ ಇರ್ಬೋದು, 265 ಪ್ರೈಸ್ ಕೋಟ್ ಮಾಡಿದ್ದಾರೆ.
ಹಾ, ತುಂಬಾ ಚೆನ್ನಾಗಿದೆ.
ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಒಳ್ಳೆ ಲೆದರ್ ಸೀಟ್ಸ್, ಆಮೇಲೆ ಓಡಿರೋ ಶೋರೂಮ್ ಮೇಂಟೆನೆನ್ಸ್ ತುಂಬಾ ಚೆನ್ನಾಗಿದೆ ಸರ್.
ಓಕೆ ಓಕೆ, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
Well condition.
Okay, ಇದು ಫೈನಲ್ 265 ಸರ್?
ಇಲ್ಲ, ಫೈನಲ್ ಅಲ್ಲ, ಕುತ್ಕೊಂಡ್ರೆ ಹೆಚ್ಚು ಕಮ್ಮಿ ಆಯ್ತದೆ sir.
Okay, price 265 quote ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಬಂದ್ ಮಾತಾಡಿದ್ರೆ. Okay, next WagonR.
Sir, WagonR ಬಂದು ಇದೂ single owner, 2010 VXI ಇದು.
Okay, VXI. Okay, ಇದು ಸಿಂಗಲ್ ಓನರ್.
ಇದು ಸಿಂಗಲ್ ಓನರ್. ಇದು 2,65,000 sir.
ನೋಡಿ, ಲೋ ಬಜೆಟ್ ನಲ್ಲಿ ನಿಮ್ಗೆ ವ್ಯಾಗ್ನಾರ್ ಅನ್ನ ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು, ಮೆರೂನ್ ಕಲರ್. ಇದು owner sir?
Single owner sir.
ಇದು ಸಿಂಗಲ್ ಓನರ್. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ.
ಹಾ, ತುಂಬಾ ಚೆನ್ನಾಗೈತೆ ನೋಡಿ. ಒಳ್ಳೆ ಲೆದರ್ ಸೀಟ್ಸ್, ತುಂಬಾ ಕ್ಲಾಸ್ ಆಗೈತೆ ವೆಹಿಕಲ್.
ಓಕೆ, ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದು ಏನ್ ಹೇಳ್ತಾ ಇದ್ದೀರಾ sir price?
Sir, 265, slightly negotiable sir.
Okay, ಇದನ್ನ 265 ಪ್ರೈಸ್ ಕೋಟ್ ಮಾಡಿದ್ದಾರೆ, ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಸಿಲೇರೋ ಇದೆ.
Celerio 2015, ಇದು ಸಿಂಗಲ್ ಓನರ್, ಆಟೋಮೆಟಿಕ್ ಸರ್ ಇದು.
Okay, K08. ಇದು ಆಟೋಮೆಟಿಕ್. ಏನನ್ನ ನೋಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
ಒಳ್ಳೆ ಮ್ಯಾಗ್ ವೀಲು, ಒಳ್ಳೆ ಟೈರ್ಸ್, ಒಳ್ಳೆ ಲೆದರ್ ಸೀಟ್ಸ್, ಕಮ್ಮಿ ಓಡಿರೋದು ವೆಹಿಕಲ್.
ಓಕೆ, ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು?
ಇದು ಟಾಪ್ ಸರ್, ಇದು ಟಾಪ್ ಎಂಡ್ ಇದು. ZXI ಅಂತ ಏರ್ ಬ್ಯಾಗ್ ಎಲ್ಲ ಬರ್ತದೆ.
ಓಕೆ,
ಹಾ, ಓಕೆನಾ?
ಎಷ್ಟು ರನ್ ಆಗಿದೆ ಸರ್ ಇದು?
ಇದು ಒಂದು 57,000.
57,000 ರನ್ ಆಗಿದೆ. ಶೋರೂಮ್ ಹಿಸ್ಟ್ರಿ ಇರುತ್ತೆ. ನೋಡ್ತಾ ಇರ್ಬೋದು, ZXI automatic.
Automatic.
ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್, ಇದು 4.5, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಸರ್.
ಓಕೆ, 4.5 ಪ್ರೈಸ್ ಕೋಟ್ ಮಾಡಿದ್ದಾರೆ, ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಆಪ್ಷನ್ ಇದೆ ಸರ್?
ಎಲ್ಲ ವೆಹಿಕಲ್ಗೂ ಇರ್ತದೆ ಸರ್.
ಓಕೆ, ಇದಕ್ಕೆ ಲೋನ್ ಅನ್ನ ಆಗುತ್ತೆ. ನೋಡ್ತಾ ಇರ್ಬೋದು.
2010 ಮೇಲೆ ನಾವು ಮಾಡ್ಕೊಡ್ತೀವಿ, 10, 7 ಎಲ್ಲ.
ಓಕೆ, ನೆಕ್ಸ್ಟ್ ತುಂಬಾ demanded vehicle K09 registration Etios. ಇದು ಮಾಡೆಲ್ ಸರ್ ಇದು?
ಸರ್, ಇಟಿಯೋಸ್ ಬಂದು ಇದು single owner.
Okay, 2010.
2010.
Owner sir? Single owner, petrol version.
Single owner, petrol version ಇದು.
ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಇಟಿಯೋಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ.
ಸರ್, ಇದು ಬಂದ್ಬಿಟ್ಟು ನಿಮಗೆ 2010 single owner, petrol version, top end sir ಇದು. ಇದಕ್ಕೂ ಏರ್ ಬ್ಯಾಗ್ ಎಲ್ಲ ಬರ್ತದೆ.
ಓಕೆ
ಟಾಪ್ ಎಂಡ್ ಇದು. ರೇಟ್ ಬಂದು 3,75,000, slightly negotiable.
Okay, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಆಯ್ತದೆ, ಆಯ್ತದೆ.
ಓಕೆ
ಎಲ್ಲ ವೆಹಿಕಲ್ಗೂ ಲೋನ್ ಆಪ್ಷನ್ ಐತೆ ಸರ್.
ಓಕೆ, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ನೆಕ್ಸ್ಟ್ ಇನ್ನೊಂದು.
ಸರ್, ಇದು ಬಂದ್ಬಿಟ್ಟು ನಿಮಗೆ 2012, second owner, diesel version ಇದು.
ಓಕೆ, ಡೀಸೆಲ್ ನಲ್ಲಿ ಅವೈಲೇಬಲ್ ಇದೆ ಇಟಿಯೋಸ್. ನೋಡ್ತಾ ಇರ್ಬೋದು, ಡೀಸೆಲ್ ಸರ್ ಇದು?
ಹೌದು sir, diesel.
Okay, owner sir ಇದು?
Second owner, 2012, optional, GD ಅಂತ.
ಓಕೆ.
ಡೀಸೆಲ್ ವರ್ಷನ್.
ನೋಡ್ತಾ ಇರ್ಬೋದು.
ಆಮೇಲೆ ಇದಕ್ಕೂ ಏರ್ ಬ್ಯಾಗ್ ಬರ್ತದೆ ಸರ್. ತುಂಬಾ ಚೆನ್ನಾಗೈತೆ ಇದು ಗಾಡಿ.
ಗುಡ್ ಕಂಡೀಷನ್ ಅಲ್ಲಿ ಇದೆ. ನೋಡ್ತಾ ಇರ್ಬೋದು. ಡೀಸೆಲ್ದು ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಇಟಿಯೋಸ್ ಅದನ್ನ ಅವೈಲೇಬಲ್ ಇದೆ. 2012 model, 2010 model ಎರಡು ವೆಹಿಕಲ್ ಇದೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಒಂದು 4.30ಕ್ಕೆ ಆಯ್ತದೆ ಸರ್.
4,30,000.
ಇದು ನಾಲ್ಕೂವರೆ ಹೇಳ್ತಿರೋದು, 4.30ಕ್ಕೆ ಕೊಡ್ತೀನಿ ಸರ್.
ಓಕೆ, ಲೋನ್ ಅನ್ನ ಆಗುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು, ಇಟಿಯೋಸ್ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ.
ಲೋನ್.
12 registration Swift, new model sir ಇದು?
ಹಾ ಸರ್, ಆಪಲ್ ಕಟ್ ಅಂತ.
ಆಪಲ್ ಕಟ್, ಓಕೆ.
ಹಾ. ಇದು ಬಂದು ನಿಮಗೆ 2018, 19 registration, Madikeri passing ಇದು ಸರ್.
ನೋಡ್ತಾ ಇರ್ಬೋದು.
ಡೀಸೆಲ್ ವರ್ಷನ್ ಸರ್ ಇದು ಬಂದು.
ಓಕೆ, ಡೀಸೆಲ್.
ಒಳ್ಳೆ ಮೈಲೇಜ್, 20 ಮೇಲೆ ಮೈಲೇಜ್ ಬರ್ತದೆ.
ಓಕೆ, ನೋಡ್ತಾ ಇರ್ಬೋದು.
22, 25 ಗಂಟೆ ಮೈಲೇಜ್ ಬರ್ತದೆ.
2018, ಓಕೆ,
ಸೆಕೆಂಡ್ ಓನರ್ ಆಗಿದೆ ಸರ್.
ಸೆಕೆಂಡ್ ಓನರ್, ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಕಂಡೀಷನ್ ಅಲ್ಲಿ ಇದೆ. ನೋಡ್ತಾ ಇರ್ಬೋದು ಇಂಟೀರಿಯರ್.
ಬೇಕಾದ್ರೆ ಬಿಚ್ಚಿ ಸರ್, ಅದು ಓಪನ್ ಐತೆ.
ಓಕೆ, ಏನೇನ್ ಸರ್ ಇದರಲ್ಲಿ ಫೀಚರ್ಸ್?
ಸರ್, VDI sir ಇದು.
ಓಕೆ, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. Well clean, well good condition ಅಲ್ಲಿ ಇದೆ ಗಾಡಿ.
ಏರ್ ಬ್ಯಾಗ್ ಎಲ್ಲ ಬರ್ತದೆ ನಿಮಗೆ.
ಓಕೆ, ನೋಡ್ತಾ ಇರ್ಬೋದು, 2018 ಮಾಡಲ್. ಎಷ್ಟು ರನ್ ಆಗಿದೆ ಸರ್ ಇದು?
92,000, 92 ಅಲ್ಲ, 93,000 showroom maintenance sir.
Okay, showroom maintenance, showroom history ಇರುತ್ತೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು 7 ಲಕ್ಷ ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಆಯ್ತದೆ.
ಓಕೆ, 7 ಲ್ಯಾಕ್ಸ್ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ಲೋನ್ ಅಂದ್ರೆ ಎಷ್ಟು ಪರ್ಸೆಂಟ್ ಆಗ್ಬೋದು ಸರ್?
ಸರ್, ಲೋನ್ ಇದಕ್ಕೆ ಒಂದು 4 ಲಕ್ಷ ಆಗ್ಬೋದು.
ಓಕೆ.
ಆರಾಮಾಗಿ.
2 ಲ್ಯಾಕ್ಸ್, 3 ಲ್ಯಾಕ್ಸ್ ತಗೊಂಡ್ ಬಂದ್ರೆ ನಿಮ್ಗೆ 2018 ಮಾಡಲ್ದು ಆಪಲ್ ಸ್ವಿಫ್ಟ್ ಸಿಗುತ್ತೆ. ನೋಡ್ತಾ Okay, next i10 sir ಇದು?
ಅದು diesel. ಸರ್, i10 ಇದು.
ಮೈಸೂರು ಪಾಸಿಂಗ್, K 55 registration. ನೋಡ್ತಾ ಇರ್ಬೋದು. ಮಾಡಲ್ ಸರ್ ಇದು?
ಸರ್, ಇದು ಬಂದು 2012, second owner.
2012, second owner. Okay, ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಓನ್ಲಿ ಒಂದು 56,000 ಓಡಿದೆ ಸರ್.
56,000 ರನ್ ಆಗಿದೆ. ನೋಡ್ತಾ ಇರ್ಬೋದು, well clean, well good condition ಅಲ್ಲಿ ಇದೆ ಗಾಡಿ. ಇದರಲ್ಲಿ ಏನೇನು sir features?
Sir, AC, power steering, power window ಐತೆ. ಗಾಡಿ ತುಂಬಾ ಚೆನ್ನಾಗೈತೆ.
ಲೆದರ್ ಸೀಟ್ ಕವರ್ ಹೊಸದು, ವೆಲ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
1.2 ಇದು, ಮ್ಯಾಗ್ನಾ ಅಂತ.
ಓಕೆ.
ತುಂಬಾ ಚೆನ್ನಾಗಿ.
1.2. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು 3,40,000, ಸ್ಲೈಟ್ಲಿ ನೆಗೋಷಿಯಬಲ್.
ಓಕೆ, 3,40,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು ಸ್ಲೈಟ್ಲಿ.
ಖಂಡಿತ ಸರ್, ಖಂಡಿತ.
ನೆಕ್ಸ್ಟ್ ಇನ್ನೊಂದು K 51 registration Swift. ಏನ್ ಮಾಡೆಲ್ ಸರ್ ಇದು?
ಸರ್, ಇದು single owner, 2011.
2011.
Petrol version.
Petrol version, single owner. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಇದು ನಿಮಗೆ ಒಂದು 78,000 ಓಡಿದೆ ಸರ್.
ಟೈರ್ ಕಂಡೀಷನ್. 78,000 ರನ್ ಆಗಿದೆ. ಶೋರೂಮ್ ಹಿಸ್ಟ್ರಿ ಇರುತ್ತೆ. ಬೇಕಿದ್ರೆ ಶೋರೂಮ್ ನಲ್ಲಿ ನಾ ಚೆಕ್ ಮಾಡ್ಕೋಬಹುದು. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದಕ್ಕೆ AC, power steering, ನಾಲ್ಕು ಪವರ್ ವಿಂಡೋ. ಗಾಡಿ ತುಂಬಾ ಚೆನ್ನಾಗಿದೆ, ಶೋರೂಮ್ ಹಿಸ್ಟ್ರಿ.
Showroom history.
Loan ಬೇಕಂದ್ರೆ ಲೋನು ಆಯ್ತದೆ.
ಎಷ್ಟು ಲೋನ್ ಆಗುತ್ತೆ ಸರ್ ಇದಕ್ಕೆ?
ಸರ್, ಇದಕ್ಕೆಲ್ಲ ನಿಮ್ಗೆ ಒಂದು ಎರಡೂವರೆ ಆರಾಮಾಗಿ.
2011 ಮಾಡೆಲ್ ಲೋನ್ ಮಾಡ್ಕೊಡ್ತಾರಾ ಸರ್? ನೋಡ್ತಾ ಇರ್ಬೋದು. ಓಕೆ.
ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಒಂದು 4,40,000 ಹೇಳ್ತಾ ಇದ್ದಾರೆ ಸರ್, ಸ್ಲೈಟ್ಲಿ ನೆಗೋಷಿಯಬಲ್ ಐತೆ.
ಓಕೆ, 4,40,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇನ್ನ ಸ್ವಲ್ಪ ನಿಮ್ಗೆ ದೊಡ್ಡದು ಬೇಕಂದ್ರೆ ಡಸ್ಟರ್ ಅನ್ನ ಅವೈಲೇಬಲ್ ಇದೆ. ಏನ್ ಮಾಡೆಲ್ ಸರ್ ಇದು?
ಸರ್, ಇದು 2014.
2014 ಗಾಡಿ, ಸಿಲ್ವರ್ ಕಲರ್ ನೋಡ್ತಾ ಇರ್ಬೋದು. ಓನರ್ ಸರ್ ಇದು?
Second owner, RX top end ಅಂತ.
ಟಾಪ್ ಎಂಡ್, ಓಕೆ. ನೋಡ್ತಾ ಇರ್ಬೋದು, ಸೆಕೆಂಡ್ ಓನರ್. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಟೈರ್ ಕಂಡೀಷನ್ ನಾವು ನೋಡ್ತಾ ಇರ್ಬೋದು.
ಒಳ್ಳೆ ಲೆದರ್ ಸೀಟ್ ಐತೆ ಸರ್ ಎಲ್ಲ. ಇದಕ್ಕೂ ಶೋರೂಮ್ ಹಿಸ್ಟ್ರಿ ಐತೆ.
ನೋಡ್ತಾ ಇರ್ಬೋದು, ಇಂಟೀರಿಯರ್ ಅನ್ನ ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ, ವೆಲ್ ಕ್ಲೀನ್ ಇದೆ. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಒಂದು 775 sir.
775. Model ಏನ್ ಹೇಳಿದ್ದೀರಾ?
2014, second owner, RXZ top end.
Okay, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಆಯ್ತದೆ, ಆಯ್ತದೆ.
ಲೋನ್ ಆಪ್ಷನ್ಸ್ ಇದೆ.
ಇದಕ್ಕೂ ಲೋನ್ ಆಪ್ಷನ್ ಐತೆ. ಇದಕ್ಕೂ ಒಂದು 4 ಲಕ್ಷ ಆರಾಮಾಗಿ ಐತದೆ ಸರ್ ಲೋನ್.
ಓಕೆ, ನೆಕ್ಸ್ಟ್ ನಿಮ್ಗೆ ಲಕ್ಸರಿ ಕಾರ್ ಬೇಕಂದ್ರೆ ನಾ ಮರ್ಸಿಡೀಸ್ ಅದನ್ನ ಅವೈಲೇಬಲ್ ಇದೆ. ಓಕೆ, ಏನ್ ಮಾಡೆಲ್ ಸರ್ ಇದು ಮರ್ಸಿಡೀಸ್?
ಸರ್, ಇದು 2007.
2007, ಓಕೆ.
ತುಂಬಾ ಕ್ಲೀನ್ ಆಗಿ ಮಡಗಿದ್ದಾರೆ. 2007 with sun roof, top end.
ನೋಡ್ತಾ ಇರ್ಬೋದು.
ಡೀಸೆಲ್ ವರ್ಷನ್ ಇದು. ಇದು ಬಂದ್ಬಿಟ್ಟು ಸೆಕೆಂಡ್ ಓನರ್.
ಸೆಕೆಂಡ್ ಓನರ್, ಕಂಡೀಷನ್ ಅಲ್ಲಿ ಇದೆ. ಲಕ್ಸರಿ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಬಜೆಟ್ ನಲ್ಲಿ ಅದನ್ನ ಅವೈಲೇಬಲ್ ಇದೆ.
With sun roof sir.
Okay, ಇದರಲ್ಲಿ ಏನೇನ್ sir features?
Sir, ಇದೆಲ್ಲ ಆಪ್ಷನ್ ಬಂದ್ಬಿಡ್ತದೆ ಸರ್ ನಿಮಗೆ. AC, power steering, power window, mag wheel, air bag, anti brake system.
Documents up to date?
Up to date sir, ನಮ್ಮ ಕಡೆಯಿಂದ up to date.
ಇದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಅಪ್ ಟು ಡೇಟ್. ಸಪೋಸ್ ಏನಾನ ಲ್ಯಾಪ್ಸ್ ಆಗಿದ್ರೆ ಅದನ್ನ ಮಾಡ್ಕೊಡ್ತಾರ.
ಮಾಡ್ಕೊಡ್ತೀವಿ ಸರ್.
ಡಾಕ್ಯುಮೆಂಟ್ಸ್ ರಿಲೇಟೆಡ್ ಏನಾನ ಡೌಟ್ ಇದ್ರೆ ಬಂದ್ ಮಾತಾಡಿ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಒಂದು ನಾಲ್ಕೂವರೆಗೆ ಐತದೆ ಸರ್.
ಬರೀ 4,50,000, Mercedes, 2007 model, luxury. ತುಂಬಾ ನೋಡಿ, ಗುಡ್ ಕಂಡೀಷನ್ ಅಲ್ಲಿ ಇದೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸರ್, ಇದರಲ್ಲಿ ನೋಡಿ, ಏನ್ ಗೊತ್ತಾ, FC insurance lapse ಐತೆ, ಅದನ್ನು ಮಾಡ್ಕೊಡ್ತೀನಿ.
ಓಕೆ, FC insurance lapse ಇದೆ, ಬಟ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡಿ ಓಕೆ, ಬರೀ 4,50,000 price quote ಮಾಡಿದ್ದಾರೆ.
ರನ್ನಿಂಗ್ ಫ್ರೆಶ್ ಆಗಿ ಮಾಡ್ಕೊಡ್ತೀವಿ ಸರ್.
ಅದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ಇದು ತುಂಬಾ demanded vehicle, Polo GT sir ಇದು?
ಇಲ್ಲ ಸರ್, GT ಅಲ್ಲ, TDI ಇದು. 2012, second owner, 78,000 ಓಡಿದೆ. ಆಮೇಲೆ ಇದು top end sir, Highline.
Okay, top end Highline ನೋಡ್ತಾ ಇರ್ಬೋದು, Polo TDI. Okay, 2012 model. ಎಷ್ಟು ರನ್ ಆಗಿದೆ ಸರ್ ಇದು?
78,000 ಓಡಿದೆ ಸರ್.
78,000 ರನ್ ಆಗಿದೆ, ಶೋರೂಮ್ ರಿಕಾರ್ಡೆಡ್. ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಅನ್ನ. ಓಕೆ, ಇದರಲ್ಲಿ ಏನೇನು sir features?
Sir, top end ಇದು.
ಓಕೆ, ಎಲ್ಲ ಆಪ್ಷನ್ ಬಂದ್ಬಿಡ್ತದೆ.
ಎಲ್ಲ ಆಪ್ಷನ್ ಬಂದ್ಬಿಡ್ತದೆ.
ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
Air bag, mag wheel, ABS. ಎಲ್ಲ A to
ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪೋಲೋ TDI ಇದು ಪ್ರೈಸ್?
ಸರ್, ಇದು ಒಂದು ನಾಲ್ಕೂವರೆ ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಆಯ್ತದೆ.
4.5 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಪೋಲೋ ತುಂಬಾ ಡಿಮಾಂಡೆಡ್ ವೆಹಿಕಲ್, ಅದನ್ನು ಅವೈಲೇಬಲ್ ಇದೆ, 2012 model. Next Swift.
ಹಾಂ ಸರ್.
ಏನ್ ಮಾಡೆಲ್ ಸರ್ ಇದು?
ಸರ್, ಇದು ಬಂದು 2014, single owner, petrol version, VXI.
2014, single owner, VXI. Okay, ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಕಮ್ಮಿನೇ, 62,000 ಓಡಿದೆ.
60 ರೀಡಿಂಗ್ ಇರುತ್ತೆ.
ಜೆನ್ಯೂನ್ ಶೋರೂಮ್ ಹಿಸ್ಟ್ರಿ ಐತೆ ಸರ್.
ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಓಕೆ, ಓನರ್ ಸರ್ ಇದು?
Single owner sir.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಗುಡ್ ಕಂಡೀಷನ್ ಅಲ್ಲಿ ಇದೆ. ಸ್ವಿಫ್ಟ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನು ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಐದು ಕಾಲ್ಗೆ ಐತದೆ ಸರ್. ಐದೂವರೆ ಹೇಳ್ತಿರೋದು. ನಿಮ್ ಚಾನಲ್ ಇಂದ ಬಂದ್ರೆ ಒಂದು ಐದು ಕಾಲ್ಗೆ ಕೊಟ್ಬಿಡ್ತೀವಿ ಸರ್.
ನೋಡಿ, ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು ಸ್ಪೆಷಲ್ ಡಿಸ್ಕೌಂಟ್ ಮಾಡ್ಕೊಡ್ತಾರೆ. ಪ್ಲಸ್ ಲೋನ್ ಆಪ್ಷನ್ಸ್ ಅನ್ನ ಇದೆ. ಓಕೆ, ಎರ್ಟಿಗಾ ತುಂಬಾ ಡಿಮಾಂಡೆಡ್ ವೆಹಿಕಲ್, 7 ಸೀಟರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಎರ್ಟಿಗಾನ ಅವೈಲೇಬಲ್ ಇದೆ. ಏನ್ ಮಾಡೆಲ್ ಸರ್ ಇದು?
ಸರ್, ಇದು 2014.
Model sir?
Sir, 2014 ZDI ಇದು ಟಾಪ್ ಎಂಡ್.
ಓಕೆ.
ಗಾಡಿ ತುಂಬಾ ಚೆನ್ನಾಗೈತೆ. ಓಡಿರೋದು 1,10,000 ಒಳಗಡೆ ಓಡಿದೆ. ಎಲ್ಲ ಶೋರೂಮ್ ಹಿಸ್ಟ್ರಿ.
ಶೋರೂಮ್.
7 ಸೀಟರ್. ಆಮೇಲೆ ಟಾಪ್ ಎಂಡ್ ಸರ್ ಇದು ZDI.
ನೋಡ್ತಾ ಇರ್ಬೋದು, ZDI Ertiga ಏನಾನ ಪ್ಲಾನ್ ಮಾಡ್ತಾ ಇದ್ರೆ 7 ಸೀಟರ್ ಅದನ್ನು ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು, 2014 ಮಾಡೆಲ್, ಗುಡ್ ಕಂಡೀಷನಲ್ಲಿ ಇದೆ. ನೋಡಿ, ಎಲ್ಲ ಸ್ಕ್ರೀನ್ ಸಿಸ್ಟಮ್ ಎಲ್ಲ ಇದೆ. ನೋಡ್ತಾ ಇರ್ಬೋದು, ಗುಡ್ ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು ಎರ್ಟಿಗಾದು ಪ್ರೈಸ್?
ಸರ್, ಒಂದು 7.5ಗೆ ಐತದೆ ಸರ್ ಇದು.
ಬರೀ 7.5 ಪ್ರೈಸ್ ಕೋಟ್ ಮಾಡಿದ್ದಾರೆ. ಎರ್ಟಿಗಾ 2014 ಮಾಡೆಲ್ ನೋಡ್ತಾ ಇರ್ಬೋದು. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಗುಡ್ ಕಂಡೀಷನ್ ಅಲ್ಲಿ ಇದೆ.